ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲ ಲೋಕೇಶ್ ಪ್ರಪಂಚದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಜಗತ್ತಿನ ಅತ್ಯಂತ ದುಬಾರಿ ಮನೆ ಯಾವ ದೇಶದಲ್ಲಿದೆ ಗೊತ್ತಾ? ಅದು ಇರೋದು ಲಂಡನ್ ಅಥವಾ ಅಮೆರಿಕದಲ್ಲಿ ಅಲ್ಲ, ಅದು ಇರೋದು ನಮ್ಮ ಭಾರತದಲ್ಲಿಯೇ. ಹೌದು ಸ್ನೇಹಿತರೆ, ಭಾರತ ದೇಶದ ಬಿಸ್ನೆಸ್ ಟೈಕಾನ್ ಎಂದೇ ಹೆಸರು ಮಾಡಿರುವ ಮುಖೇಶ್ ಅಂಬಾನಿಯವರ ಮನೆ antilia ಜಗತ್ತಿನ ಅತ್ಯಂತ ದುಬಾರಿ ಮನೆ. ಈ ಮನೆ ನಮ್ಮ ಭಾರತದಲ್ಲಿರುವುದು ಕೇವಲ ಗೌರವವಷ್ಟೇ ಅಲ್ಲ, ಇದು ಜಗತ್ತಿಗೆ ಒಂದು ಬೆಂಚ್ ಮಾರ್ಕ್ ಆಗಿದೆ. ಇಪ್ಪತ್ತೇಳು ಮಹಡಿಗಳನ್ನು ಹೊಂದಿರುವ ಈ ಅದ್ಭುತ ಮನೆ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಯಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಪ್ರತಿಯೊಂದು ಮಹಡಿಯಲ್ಲೂ ಒಂದು ಹೊಸ ಕತೆ, ಒಂದು ಹೊಸ ಜಗತ್ತು ಅಡಗಿದೆ. ಈ ಮನೆ ಎಷ್ಟು ಮಾಡರ್ನ್ ಆಗಿದೆ ಎಂದರೆ ಪ್ರತಿಯೊಂದು ಕೋಣೆಯಲ್ಲೂ technology, luxury ಮತ್ತು ಕಂಫರ್ಟ್ನ ಅತ್ಯುತ್ತಮ ಮಿಶ್ರಣ ನೋಡಲು ಸಿಗುತ್ತದೆ. ಬನ್ನಿ, ಇವತ್ತು ನಾವು ಈ ಮನೆಯ ಆ ವೈಶಿಷ್ಟ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಮನೆ ಯಾವ ಸ್ವರ್ಗಕ್ಕಿಂತಲೂ ಕಡಿಮೆ ಇಲ್ಲ. ಈ ಮನೆಯ ಸಂಪೂರ್ಣ ವಿನ್ಯಾಸ ತಿಳಿದರೆ ಎಂಥವರು ಕೂಡ ಬೆರಗುಗೊಳ್ಳುತ್ತಾರೆ. ಸ್ನೇಹಿತರ, ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಬನ್ನಿ, ಪ್ರಪಂಚದ ಅತ್ಯಂತ ದುಬಾರಿ ಮನೆ antilia ಬಗ್ಗೆ ನೋಡೋಣ. ಸ್ನೇಹಿತರೆ, ಮುಂಬೈನ ಆಲ್ಟಮೌಂಟ್ ರೋಡ್ ಮೇಲೆ ನಿರ್ಮಿಸಲ್ಪಟ್ಟಿರುವ ಮುಖೇಶ್ ಅಂಬಾನಿಯವರ ಖಾಸಗಿ ಮನೆ ಯಾವುದೇ ಸ್ವರ್ಗಕ್ಕಿಂತಲೂ ಕಡಿಮೆ ಇಲ್ಲ. ಇದನ್ನು ನಿರ್ಮಿಸಲು ರಿಲಯನ್ಸ್ ಇಂಡಸ್ಟ್ರಿನ ಅಧ್ಯಕ್ಷರಾದ ಮುಖೇಶ್ ಅಂಬಾನಿಯವರು ಒಂದು ಅನಾಥಾಶ್ರಮದಿಂದ ಈ ಜಮೀನನ್ನು ಖರೀದಿ ಮಾಡಿದ್ದರು. ಅದರ ನಂತರ ಎರಡು ಸಾವಿರದ ಆರರಲ್ಲಿ ಮನೆಯ ನಿರ್ಮಾಣ ಪ್ರಾರಂಭವಾಗಿ ಎರಡು ಸಾವಿರದ ಹತ್ತರವರೆಗೆ ಪೂರ್ಣಗೊಳ್ಳುತ್ತದೆ. ಇದನ್ನು ಕಟ್ಟಲು ಕಾರ್ಮಿಕರು ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡಿದ್ದಾರೆ. ನೀವು ಕೇಳಿ ಆಶ್ಚರ್ಯಪಡಬಹುದು, ಈ ಇಪ್ಪತ್ತೇಳು ಮಹಡಿಯ ಸ್ಕೈಸ್ಕ್ರಾಪರ್ನ ಬೆಲೆ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಆಗುತ್ತದೆ. ನಾಲ್ಕು ಲಕ್ಷ ಸ್ಕ್ವೇರ್ ಫೀಟ್ ಪ್ರದೇಶಗಳಲ್ಲಿ ನಿರ್ಮಿಸಲ್ಪಟ್ಟಿರುವ ನೂರ ಎಪ್ಪತ್ತ್ಮೂರು ಮೀಟರ್ ಎತ್ತರದ ಈ ಮನೆ ತನ್ನ ಎತ್ತರದ ಕಾರಣದಿಂದ ಜಗತ್ತಿನ ಅತ್ಯಂತ ಎತ್ತರದ ಕಟ್ಟಡಗಳಲ್ಲಿ ಒಂದಾಗಿದೆ. ಇದನ್ನು ಚಿಕಾಗೋ ಆರ್ಕಿಟೆಕ್ಟ್ ಪರ್ಕಿನ್ಸನ್ ಮತ್ತು will ವಿನ್ಯಾಸಗೊಳಿಸಿದ್ದು, ಹ್ಯಾರಿಚ್ ಬೆಂಡ್ನರ್ ಅಸೋಸಿಯೇಟ್ಸ್ ಇದರ ಇಂಟೀರಿಯರ್ ಅನ್ನು ಅಲಂಕರಿಸಿದ್ದಾರೆ. ಇದಲ್ಲದೆ ಲಿಂಗ್ಸ್ಟನ್ ಏಷ್ಯಾ ಮತ್ತು B E Billimoria and Company Limited ನಿರ್ಮಾಣವನ್ನು ಮಾಡಿದ್ದಾರೆ. ವಾಸ್ತುದೋಷದ ಕಾರಣದಿಂದ Ambani ಕುಟುಂಬವು ಎರಡು ಸಾವಿರದ ಹನ್ನೊಂದರಲ್ಲಿ ಪೂಜಾ ಅನುಷ್ಠಾನ ಮಾಡಿದ ನಂತರವೇ ಇಲ್ಲಿ ವಾಸ ಪ್ರಾರಂಭಿಸಿದರು. ಇನ್ನು ಈ ಮನೆಯ ಶಕ್ತಿ ಬಗ್ಗೆ ಮಾತನಾಡುವುದಾದರೆ, ಇದು ಪ್ರಕೃತಿ ನೀಡುವ ಪ್ರತಿಯೊಂದು ಸವಾಲನ್ನು ನಗುತ್ತಾ ಎದುರಿಸುವಂತಹ ಮನೆಯಾಗಿದೆ. antilia ಹೇಗೆ ನಿರ್ಮಾಣ ಮಾಡಲಾಗಿದೆ ಎಂದರೆ, ಇದು ರಿಕ್ಟರ್ ಮಾಪಕದಲ್ಲಿ ಎಂಟು ತೀವ್ರತೆಯ ಭೂಕಂಪವನ್ನು ಸಹ ಸುಲಭವಾಗಿ ತಡೆದುಕೊಳ್ಳಬಹುದು. ಮುಖೇಶ್ ಅಂಬಾನಿಯವರು ಈ ಮನೆಯನ್ನು ಒಡೆಯಲಾಗದ ಕೋಟೆಯಂತೆ ವಿನ್ಯಾಸಗೊಳಿಸಿದ್ದಾರೆ. ಇಲ್ಲಿ ಪ್ರತಿಯೊಂದು ಗೋಡೆ ಮತ್ತು ಅಡಿಪಾಯದಲ್ಲಿ ವಿಶ್ವದ ಶ್ರೇಷ್ಠ ಮೆಟೀರಿಯಲ್ಗಳನ್ನು ಉಪಯೋಗಿಸಲಾಗಿದೆ. ಮುಂಬೈಯಲ್ಲಿ ಮಳೆ ಬಂದಾಗ ಅಥವಾ ಜೋರಾಗಿ ಗಾಳಿ ಬೀಸಿದಾಗಲೂ antilia ಬಂಡೆಯಂತೆ ಅಚಲವಾಗಿ ನಿಂತಿರುತ್ತದೆ. ಅಂಬಾನಿಯವರು ಈ ಮನೆಯನ್ನು ಕೇವಲ ಸುರಕ್ಷಿತವಾಗಿ ಮಾತ್ರ ಅಲ್ಲ, ಅತ್ಯಂತ ಭವ್ಯವಾಗಿಯೂ ರೂಪಿಸಿದ್ದಾರೆ. ಇದನ್ನು ನೋಡಿದ ಪ್ರತಿಯೊಬ್ಬರೂ ಬೆರಗಾಗುತ್ತಾರೆ.
ನಿಮಗೆ antilia ಇಪ್ಪತ್ತೇಳು ಮಹಡಿಗಳು ಇವೆ ಎನ್ನುವುದನ್ನು ಕೇಳಿ ಇದು ಕೇವಲ ಒಂದು ಎತ್ತರದ ಕಟ್ಟಡ ಅನಿಸುತ್ತಿದ್ದರೆ ನಿಲ್ಲಿ, ಆಂಟಿಲಿಯಾದ ಭವ್ಯತೆ ಬಗ್ಗೆ ಕೂಡ ಕೇಳಿ. ಇಲ್ಲಿ ಪ್ರತಿಯೊಂದು ಮಹಡಿಯ ಸೀಲಿಂಗ್ ಹೈಟ್ ಎಷ್ಟು ದೊಡ್ಡದಾಗಿದೆ ಎಂದರೆ ಇದರ ಒಂದು ಮಹಡಿ ಸಾಮಾನ್ಯ ಕಟ್ಟಡದ ಎರಡು ಮಹಡಿಗಳಷ್ಟಿದೆ. ಜೊತೆಗೆ ಇಲ್ಲಿ ಪ್ರತಿಯೊಂದು ಮಹಡಿಯೂ ಒಂದು ಬೇರೆಯ ಕಥೆಯನ್ನೇ ಹೇಳುತ್ತದೆ. ಇದರಲ್ಲಿ ಕಮಲ ಮತ್ತು ಸೂರ್ಯನ ಥೀಮ್ ಭಾರತೀಯ ಸಂಸ್ಕೃತಿಯ ಪ್ರತಿಬಿಂಬವಾಗಿ ತೋರುತ್ತದೆ. Neeta ambaniಯವರು ವಿಶ್ವದ ಅತ್ಯುತ್ತಮ ಡಿಸೈನರ್ಸ್ಗಳನ್ನು ಹೈರ್ ಮಾಡಿ ಪ್ರತಿಯೊಂದು ಮಹಡಿಯನ್ನು ವಿಶೇಷವಾಗಿ ವಿನ್ಯಾಸಗೊಳಿಸಿದ್ದಾರೆ. ಒಂದು ಮಹಡಿಯಲ್ಲಿ ಗಾರ್ಡನ್, ಮತ್ತೊಂದರಲ್ಲಿ cinema hall, gym, snow room. ಇದು ಮನೆಯಲ್ಲ, ಒಂದು ಸಂಪೂರ್ಣ ಜಗತ್ತಿನಂತೆ ಕಾಣುತ್ತದೆ. ನೀವು ಈ ಮನೆಯಿಂದ ಮೇಲಿನಿಂದ ನೋಡಿದಾಗ ಅಲ್ಲಿ ಆಂಟಿಲಿಯಾದ ರೂಫ್ ಟಾಪ್ನಲ್ಲಿ ಮೂರು ಹೊಳೆಯುವ ಹೆಲಿಕಾಪ್ಟರ್ಗಳನ್ನು ಕಾಣಬಹುದು. ಇದು ಯಾವುದೇ ಸಾಮಾನ್ಯ ಟೆರೆಸ್ ಅಲ್ಲ, ಇದು ಒಂದು ಸಣ್ಣ ವಿಮಾನ ನಿಲ್ದಾಣವಿದ್ದಂತೆ. Mukesh ambani ಮತ್ತು ಅವರ ಅತಿಥಿಗಳು ಹೆಲಿಕಾಪ್ಟರ್ನಲ್ಲಿ ನೇರವಾಗಿ ಈ ಮನೆಯಲ್ಲೇ ಇಳಿಯಬಹುದು. ಮತ್ತು ಇಲ್ಲಿ ಒಂದು ವಿಶೇಷ ಏರ್ ಟ್ರಾಫಿಕ್ ಕಂಟ್ರೋಲ್ ವ್ಯವಸ್ಥೆ ಕೂಡ ಪ್ರತಿಯೊಂದು ಲ್ಯಾಂಡಿಂಗನ್ನು ಸುರಕ್ಷಿತವಾಗಿಸುತ್ತದೆ. ಅಂದರೆ Neeta ambani ಹೆಲಿಕಾಪ್ಟರ್ನಲ್ಲಿ ನೇರವಾಗಿ ಟೆರೆಸ್ ಮೇಲೆ ಇಳಿಯುವ ದೃಶ್ಯವು ಯಾವುದೇ ಹಾಲಿವುಡ್ ಚಿತ್ರಕ್ಕಿಂತ ಕಡಿಮೆ ಇಲ್ಲ. ಇನ್ನು Ambani ಫ್ಯಾಮಿಲಿಯ ಕಾರ್ ಕ್ರೇಜ್ ಏನು ಕಡಿಮೆ ಇಲ್ಲ. ಕೆಳಗಿನ ಆರು ಮಹಡಿಗಳಲ್ಲಿ ಒಂದು ಕಾರ್ ಗ್ಯಾರೇಜ್ ಇದೆ. ಇದು ಯಾವುದೇ ಕಾರ್ ಮ್ಯೂಸಿಯಂಗಿಂತ ಕಡಿಮೆ ಇಲ್ಲ. ಇಲ್ಲಿ ನೂರ ಅರವತ್ತೆಂಟು ಐಷಾರಾಮಿ ಕಾರುಗಳು ಮತ್ತು ಪುರಾತನ ಕಾರುಗಳನ್ನು ನಿಲ್ಲಿಸಬಹುದು. ರೋಲ್ಸ್ ರಾಯ್ಸ್ನಿಂದ ಹಿಡಿದು ಫೆರಾರಿ ಅಂತ ದುಬಾರಿ ಕಾರುಗಳನ್ನು ನಾವು ಇಲ್ಲಿ ನೋಡಬಹುದು. ಈ ಗ್ಯಾರೇಜ್ Mukesh ambaniಯವರ ಕಾರ್ ಪ್ರೀತಿಯನ್ನು ತೋರಿಸುತ್ತದೆ. ಮತ್ತು ಕೇವಲ ಇದು ಒಂದು ಗ್ಯಾರೇಜ್ ಮಾತ್ರವಲ್ಲ, ಇಲ್ಲಿ ಒಂದು ಇನ್ ಹೌಸ್ ಸರ್ವಿಸ್ ಸ್ಟೇಷನ್ ಕೂಡ ಇದೆ. ಇದು ಈ ಕಾರ್ಗಳನ್ನು ಹೊಳೆಯುವಂತೆ ಮಾಡುತ್ತದೆ. ವಾಸ್ತವದಲ್ಲಿ ಇದು ಒಂದು ಹೈಟೆಕ್ ಗ್ಯಾರೇಜ್. ಇಲ್ಲಿ ಪ್ರತಿಯೊಂದು ಕಾರು ಒಂದು ಲಕ್ಸುರಿಯ ಕಥೆ ಹೇಳುತ್ತದೆ. ಅದೇ ರೀತಿ ಆಂಟಿಲಿಯಾದ ಮೇಲಿನ ಮಹಡಿಗಳಲ್ಲಿ ಒಂದು ಸುಂದರ ಜಗತ್ತಿದೆ. ಇಲ್ಲಿ ಹಸಿರು ಗಿಡಗಳು ಗಾಳಿಯಲ್ಲಿ ತೇಲುತ್ತಿರುವಂತೆ ಕಾಣುತ್ತದೆ. ಡಬ್ಲ್ಯೂ ಶೇಪ್ ಆಕಾರದ ಕಂಬಗಳ ನಡುವೆ ನಿರ್ಮಿಸಲಾದ ಹ್ಯಾಂಗಿಂಗ್ ಗಾರ್ಡನ್ಸ್ ಈ ಮನೆಯನ್ನು ಒಂದು ಮಾಯಾಲೋಕದಂತೆ ಮಾಡುತ್ತದೆ. ಈ ಗಾರ್ಡನ್ ಕೇವಲ ಸುಂದರವಾಗಿರುವುದಷ್ಟೇ ಅಲ್ಲ, ಪರಿಸರಕ್ಕೂ ಅತ್ಯುತ್ತಮ. ಇದು ಸೂರ್ಯನ ಬಿಸಿಲನ್ನು ತೆಗೆದುಕೊಂಡು ಮನೆಯನ್ನು ಕೂಲಾಗಿ ಇಡುತ್ತದೆ. Neeta ambaniಯವರ ವಿಷನ್ ಈ ಗಾರ್ಡನ್ ಇಷ್ಟು ಸುಂದರವಾಗಿ ಕಾಣಲು ಕಾರಣ. ಇದು ಮುಂಬೈನ ಬಿಸಿಲು ಮತ್ತು ಗದ್ದಲದ ಮಧ್ಯೆಯೂ ಮನೆಯನ್ನು ಒಂದು ಹಸಿರು ಸ್ವರ್ಗವಾಗಿಸಿದೆ. ಈಗ ಒಂದು ಕೂಲ್ ಕೂಲ್ ಸ್ಥಳದ ಬಗ್ಗೆ ಮಾತಾಡೋಣ. ಇದು ನಿಮಗೆ ಶಾಕ್ ಆಗುವಂತೆ ಮಾಡುತ್ತದೆ. ಮುಂಬೈನ ಬಿಸಿಲಿನ ಮಧ್ಯದಲ್ಲೂ ಆಂಟಿಲಿಯಾದಲ್ಲಿ ಒಂದು ಸ್ನೋ ರೂಮ್ ಇದೆ. ಇಲ್ಲಿ ಗೋಡೆಗಳಿಂದ ಕೃತಕ ಹಿಮ ಬೀಳುತ್ತದೆ. ಈ ಕೋಣೆ Ambani ಕುಟುಂಬಕ್ಕೆ ಚಳಿ ಮತ್ತು ಮನೋರಂಜನೆಯ ವಾತಾವರಣ ನೀಡುತ್ತದೆ. ಇಲ್ಲಿ Neeta ambani ತಮ್ಮ ಮಕ್ಕಳೊಂದಿಗೆ ಈ ಸ್ನೋ ರೂಮ್ನಲ್ಲಿ ಕಾಲ ಕಳೆಯುತ್ತಾರೆ. ಈ ಕೋಣೆ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರಿಗೂ ಒಂದು ಮಾಯಾ ಅನುಭವ. ಈ ಸ್ನೋ ರೂಮಲ್ಲಿ ಪ್ರತಿಯೊಂದು ಋತುವಿನಲ್ಲೂ ಕೂಲ್ ವಾತಾವರಣ ಅನುಭವಿಸಬಹುದು. ಅದೇ ರೀತಿ ಆಂಟಿಲಿಯಾದಲ್ಲಿ ಒಂದು ಮಹಡಿಯಲ್ಲಿ ಮೂವಿ ಥಿಯೇಟರ್ ಇದೆ. ಇದು ಯಾವುದೇ ಮಲ್ಟಿಪ್ಲೆಕ್ಸ್ಗೂ ಕಡಿಮೆ ಇಲ್ಲ. ಐವತ್ತು ಆಸನಗಳಿರುವ ಈ ಥಿಯೇಟರ್ ಅತ್ಯಾಧುನಿಕ ಸೌಂಡ್ ಮತ್ತು ಲೈಟ್ ವ್ಯವಸ್ಥೆಯಿಂದ ಸಜ್ಜಾಗಿದೆ. Mukesh ambani ಮತ್ತು ಅವರ ಅತಿಥಿಗಳು ಇಲ್ಲಿ ಕೆ ಜಿ ಎಫ್ನಿಂದ ಹಿಡಿದು ಹಾಲಿವುಡ್ ಸಿನಿಮಾದವರೆಗೂ ನೋಡಿ ಆನಂದಿಸಬಹುದು.
ಮತ್ತು ಈ ಥಿಯೇಟರ್ ಅನ್ನು ಯಾವ ರೀತಿ ನಿರ್ಮಿಸಲಾಗಿದೆ ಎಂದರೆ ಪ್ರತಿಯೊಂದು ಚಿತ್ರವೂ ಬ್ಲಾಕ್ ಬಸ್ಟರ್ ಅಂತೆ ಕಾಣಿಸುವಂತೆ ನಿರ್ಮಿಸಲಾಗಿದೆ. ಈ ಥಿಯೇಟರ್ ಆಂಟಿಲಿಯಾವನ್ನು ಸಂಪೂರ್ಣ ಸಿನಿ ಲೋಕದಂತೆ ಮಾಡುತ್ತದೆ. ಇದರ ಜೊತೆಗೆ ಆಂಟಿಲಿಯಾದ ಎರಡು ಮಹಡಿಗಳನ್ನು ರಿಕ್ರಿಯೇಷನ್ ಸೆಂಟರ್ ಮತ್ತು ಫಿಟ್ನೆಸ್ ಸೆಂಟರ್ಗಳನ್ನಾಗಿ ಮಾಡಲಾಗಿದೆ. ಇಲ್ಲಿ gym, ಹಲವಾರು ಸ್ವಿಮ್ಮಿಂಗ್ ಪೂಲ್ಗಳು ಮತ್ತು ಯೋಗ ಸ್ಟುಡಿಯೋ ಮತ್ತು ಡ್ಯಾನ್ಸ್ ಸ್ಟುಡಿಯೋಗಳು ಇವೆ. ಇದರ ಡಿಸೈನ್ ಹೇಗಿದೆ ಎಂದರೆ ಯಾವುದೇ ಫೈವ್ ಸ್ಟಾರ್ ರೆಸಾರ್ಟ್ಗಿಂತಲೂ ಕಡಿಮೆ ಇಲ್ಲ. ಬೆಳಗ್ಗೆ ಯೋಗ ಸೆಷನ್ ಆಗಿರಲಿ ಅಥವಾ ರಾತ್ರಿ ಡ್ಯಾನ್ಸ್ ಪಾರ್ಟಿ ಆಗಿರಲಿ, ಈ ಸೆಂಟರ್ ಪ್ರತಿಯೊಂದು ಅಗತ್ಯವನ್ನು ಪೂರೈಸುತ್ತದೆ. ಅಂದರೆ ಇಲ್ಲಿ Ambani ಕುಟುಂಬ ಫ್ರೆಶ್ ಆಗಬಹುದು ಮತ್ತು ಮೋಜು ಮಸ್ತಿ ಮಾಡಬಹುದು, ಅದು ತಮ್ಮ ಮನೆಯಲ್ಲೇ. ಆಂಟಿಲಿಯಾದ ಹೃದಯ ಭಾಗ ಅಂದರೆ ಅಲ್ಲಿನ ಭವ್ಯ ದೇವರ ಮಂದಿರ. ಇದು ಭಾರತೀಯ ಪರಂಪರೆಯ ಸಂಕೇತವಾಗಿದೆ. ಈ ದೇವಸ್ಥಾನದಲ್ಲಿ ಸುಂದರ ಮೂರ್ತಿಗಳು, ಚಿನ್ನದ ಆಭರಣಗಳು ಮತ್ತು ಶಾಂತಿಯ ವಾತಾವರಣವನ್ನು ನಾವು ನೋಡಬಹುದು. ಅಂಬಾನಿಯವರ ಕುಟುಂಬ ಇಲ್ಲಿ ಪ್ರತಿನಿತ್ಯ ದೇವರ ಪೂಜೆ ಮಾಡುತ್ತಾರೆ ಮತ್ತು ಅತಿಥಿಗಳಿಗೂ ಸಹ ಭಾರತೀಯ ಸಂಸ್ಕೃತಿಯ ಅನುಭವ ಇಲ್ಲಿ ಸಿಗುತ್ತದೆ. ಡಿಸೈನರ್ಸ್ ಈ ದೇವಸ್ಥಾನವನ್ನು ಯಾವ ರೀತಿ ನಿರ್ಮಿಸಿದ್ದಾರೆ ಎಂದರೆ ಇದು ಮಾಡರ್ನ್ ಮತ್ತು ಟ್ರೆಡಿಷನಲ್ನ ಪರ್ಫೆಕ್ಟ್ ಮಿಶ್ರಣವಾಗಿದೆ. ಇಲ್ಲಿ ಭಕ್ತಿ ಮತ್ತು ಶಾಂತಿ ಎರಡೂ ದೊರೆಯುತ್ತದೆ. ಎಲ್ಲ ಸರಿ, ಆದರೆ ಇಪ್ಪತ್ತೇಳು ಮಹಡಿಗಳ ಈ ಮನೆಯಲ್ಲಿ ಸಂಚರಿಸುವುದು ಅಷ್ಟು ಸುಲಭವಲ್ಲ. ಅದಕ್ಕಾಗಿಯೇ ಆಂಟಿಲಿಯಾದಲ್ಲಿ ಒಂಬತ್ತು ಹೈ ಸ್ಪೀಡ್ ಲಿಫ್ಟ್ಗಳನ್ನು ಅಳವಡಿಸಲಾಗಿದೆ. ಇವು ಜೆಟ್ ಸ್ಪೀಡಿನಂತೆ ಒಂದು ಮಹಡಿಯಿಂದ ಮತ್ತೊಂದು ಮಹಡಿಗೆ ಕರೆದೊಯ್ಯುತ್ತದೆ. ಈ ಲಿಫ್ಟ್ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಸಜ್ಜಾಗಿದೆ. ಪ್ರತಿಯೊಂದನ್ನು ನಿರ್ದಿಷ್ಟ ಮಹಡಿಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಅಂದರೆ Mukesh ambaniಯವರು ತಮ್ಮ ಆಫೀಸ್ ಮಹಡಿಗೆ ಹೋಗಲಿ ಅಥವಾ Neeta ambaniಯವರು ಡೈನಿಂಗ್ ಹಾಲ್ಗೆ ಹೋಗಲಿ, ಈ ಲಿಫ್ಟ್ ಪ್ರತಿಯೊಂದು ಸ್ಥಳವನ್ನು ಸಂಪರ್ಕಿಸುತ್ತದೆ. ಈ ವ್ಯವಸ್ಥೆ ಆಂಟಿಲಿಯಾವನ್ನು ಇನ್ನೂ ಅತ್ಯಂತ ಸುಂದರವಾಗಿಸುತ್ತದೆ. ಅದೇ ರೀತಿ ಆಂಟಿಲಿಯಾದಲ್ಲಿ ಒಂದು ballroom ಇದೆ. ಇದು ಯಾವುದೇ ರಾಜ ಅರಮನೆಗೂ ಕಡಿಮೆ ಇಲ್ಲ. ಅಮೂಲ್ಯವಾದ ಫರ್ನಿಚರ್ಸ್ ಮತ್ತು ಅತ್ಯಾಧುನಿಕ ಸೌಂಡ್ ಸಿಸ್ಟಮ್ನಿಂದ ಅಲಂಕೃತಗೊಂಡಿದೆ. ಈ ಹಾಲ್ ಪ್ರತಿಯೊಂದು ಕಾರ್ಯಕ್ರಮವನ್ನು ಅನ್ಫರ್ಗೆಟಬಲ್ ಆಗಿ ಮಾಡುತ್ತದೆ. ಡಿಸೈನರ್ಸ್ ಈ ballroom ಅನ್ನು ಗ್ರ್ಯಾಂಡ್ ಪಾರ್ಟೀಸ್ ಮತ್ತು ಹೈ ಪ್ರೊಫೈಲ್ ಸಭೆಗಳಿಗಾಗಿ ವಿನ್ಯಾಸಗೊಳಿಸಿದ್ದಾರೆ ಮತ್ತು ಈ ಸ್ಥಳದ ಪ್ರತಿಯೊಂದು ಫಂಕ್ಷನ್ ಯಾವುದೋ ಸಿನಿಮಾ ದೃಶ್ಯದಂತೆ ಕಾಣುತ್ತದೆ. ಈಗ ಸ್ವಲ್ಪ ಮೋಜಿನ ವಿಷಯಗಳ ಬಗ್ಗೆ ಮಾತಾಡೋಣ. ಆಂಟಿಲಿಯಾದಲ್ಲಿ ಒಂದು ಖಾಸಗಿ ice-cream parlour ಇದೆ. ಇಲ್ಲಿ ಪ್ರತಿಯೊಂದು ಫ್ಲೇವರ್ನ ಐಸ್ ಕ್ರೀಮ್ ಯಾವಾಗಲೂ ಸಿದ್ಧವಾಗಿಯೇ ಇರುತ್ತದೆ. Ambani ಕುಟುಂಬದ ಮಕ್ಕಳಾಗಲಿ ಅಥವಾ ಅತಿಥಿಗಳಾಗಲಿ, ಈ ಪಾರ್ಲರ್ ಎಲ್ಲರಿಗೂ ಒಂದು ಟ್ರೀಟ್. ಮತ್ತು ಜೊತೆಗೆ ಒಂದು private salon ಕೂಡ ಇದೆ. ಇಲ್ಲಿ ವಿಶ್ವಮಟ್ಟದ ಸ್ಟೈಲಿಶ್ ನಿಮ್ಮ ಲುಕ್ ಅನ್ನು ಪರ್ಫೆಕ್ಟ್ ಆಗಿ ಮಾಡುತ್ತಾರೆ. Ambani ಕುಟುಂಬದ ಯೋಚನೆ ಈ ಚಿಕ್ಕ ಚಿಕ್ಕ ಸೌಕರ್ಯಗಳಿಗೂ ರಾಜಮನೆತನದ ಸ್ಪರ್ಶ ನೀಡಿದೆ. ಯೋಚಿಸಿ ನೋಡಿ, ಮನೆಯಲ್ಲೇ ice-cream parlour ಮತ್ತು ಸಲೂನ್, ಇದಕ್ಕಿಂತ luxury ಇನ್ನೇನು ಇರಬೇಕು? ಅದೇ ರೀತಿ ಆಂಟಿಲಿಯಾದ ಸೌಂದರ್ಯವನ್ನು ಇನ್ನೂ ಹೆಚ್ಚಿಸುವುದು ಅದರ ವಿಶೇಷ ಲಾಂಜ್. ಇದನ್ನು ಪ್ರಸಿದ್ಧ ಡಿಸೈನರ್ ಗೌರಿ ಖಾನ್ ನಿರ್ಮಿಸಿದ್ದಾರೆ. ಈ ಲಾಂಜ್ನ ಲುಕ್ ಸ್ವರ್ಗದಂತೆ ಡಿಸೈನ್ ಮಾಡಲಾಗಿದೆ. ಪ್ರತಿಯೊಂದು ಸೋಫಾ, ಪ್ರತಿಯೊಂದು ಬೆಳಕು ಮತ್ತು ಪ್ರತಿಯೊಂದು ಗೋಡೆ ಗೌರಿ ಅವರ ಡಿಸೈನ್ನ ಕಥೆಯನ್ನು ಹೇಳುತ್ತದೆ. ಅತಿಥಿಗಳು ಇಲ್ಲಿ ಕುಳಿತು ಆಂಟಿಲಿಯಾದ ಭವ್ಯತೆಯನ್ನು ಅನುಭವಿಸುತ್ತಾರೆ ಮತ್ತು ಇಲ್ಲಿನ ಪ್ರತಿಯೊಂದು ವಸ್ತುವು Neeta ambaniಯವರ ಆಯ್ಕೆಯಾಗಿದೆ. ಈ ಲಾಂಜ್ ಈ ಮನೆಯನ್ನು ಒಂದು ಸ್ಟೈಲಿಶ್ ಹಬ್ ಆಗಿ ಮಾಡಿದೆ.
ಇನ್ನು ಈ ಹದಿನೈದು ಸಾವಿರ ಕೋಟಿ ರೂಪಾಯಿ antilia ಸುರಕ್ಷತೆ ಯಾವುದೇ ಕೋಟೆಗೂ ಕಡಿಮೆ ಇಲ್ಲ. ಅನೇಕ ಸೆಕ್ಯೂರಿಟಿ ಗಾರ್ಡ್ಗಳು ಮತ್ತು ಅತ್ಯಾಧುನಿಕ ವ್ಯವಸ್ಥೆಗಳು ಈ ಮನೆಯನ್ನು ಇಪ್ಪತ್ನಾಲ್ಕು ಗಂಟೆಗಳು ಸುರಕ್ಷಿತವಾಗಿರಿಸುತ್ತವೆ. Mukesh ambaniಯವರು ಈ ಮನೆಯನ್ನು ಕೇವಲ ಭವ್ಯವಾಗಿಯೇ ಅಲ್ಲ, ಸಂಪೂರ್ಣ ಸುರಕ್ಷಿತವಾಗಿಯೂ ನಿರ್ಮಿಸಿದ್ದಾರೆ. ಪ್ರತಿಯೊಂದು ಮೂಲೆಯಲ್ಲೂ ಕ್ಯಾಮರಾಸ್, ಬಯೋಮೆಟ್ರಿಕ್ ವ್ಯವಸ್ಥೆಗಳು ಮತ್ತು ತರಬೇತಿ ಪಡೆದ ಗಾರ್ಡ್ಸ್ ಇವೆಲ್ಲವೂ ಆಂಟಿಲಿಯಾವನ್ನು ಒಂದು ಒಡೆಯಲಾಗದ ಕೋಟೆಯನ್ನಾಗಿ ಮಾಡುತ್ತದೆ. ಅದೇ ರೀತಿ ಆಂಟಿಲಿಯಾದ ಒಳಾಂಗಣ ಯಾವುದೇ ಆರ್ಟ್ ಗ್ಯಾಲರಿಗೂ ಕಡಿಮೆ ಇಲ್ಲ. ಏಕೆಂದರೆ ಇಲ್ಲಿ ಗೋಡೆಗಳ ಮೇಲೆ ಹತ್ತೊಂಬತ್ತನೇ ಶತಮಾನದ ಚಿತ್ರಗಳು ಮತ್ತು ಕ್ರಿಸ್ಟಲ್ ಡಿಸೈನ್ ಈ ಮನೆಯನ್ನು ಒಂದು ಅರಮನೆಯನ್ನಾಗಿ ಮಾಡಿದೆ. ಜೊತೆಗೆ ಈ ಮನೆಯನ್ನು ಅಲಂಕರಿಸಲು ಜಗತ್ತಿನ ನಾನಾ ಭಾಗಗಳಿಂದ ಅಮೂಲ್ಯ ವಸ್ತುಗಳನ್ನು ತರಿಸಲಾಗಿದೆ. ಇಲ್ಲಿ ಪ್ರತಿಯೊಂದು ಕೋಣೆಯಲ್ಲೂ ಇಂತಹದೊಂದು ಕಲೆ ಇದೆ. ಇದು ಇತಿಹಾಸ ಮತ್ತು ಆಧುನಿಕತೆಯ ಒಂದು ಪರ್ಫೆಕ್ಟ್ ಮಿಶ್ರಣವಾಗಿದೆ. antilia ಒಂದು ಸ್ಮಾರ್ಟ್ ಹೋಮ್ ಕೂಡ ಹೌದು. ಇಲ್ಲಿ ಪ್ರತಿಯೊಂದು ವಿಷಯವೂ ಒಂದು ಬಟನ್ನ ಸಿಗ್ನಲ್ನಲ್ಲಿ ಕಾರ್ಯನಿರ್ವಹಿಸುತ್ತದೆ. ಲೈಟ್ ಆಗಲಿ, ಟೆಂಪರೇಚರ್ ಆಗಲಿ ಮತ್ತು ಸೆಕ್ಯೂರಿಟಿ ಎಲ್ಲವೂ ಕಟಿಂಗ್ ಎಡ್ಜ್ ಟೆಕ್ನಾಲಜಿಯಿಂದ ನಿಯಂತ್ರಣದಲ್ಲಿದೆ. ಇಂಜಿನಿಯರ್ಸ್ ಈ ಮನೆಯನ್ನು ಭವಿಷ್ಯದ ಟೆಕ್ನಾಲಜಿಯೊಂದಿಗೆ ನಿರ್ಮಿಸಿದ್ದಾರೆ. ಹಾಗಾಗಿ ಇಲ್ಲಿ ಪ್ರತಿಯೊಂದು ಫೆಸಿಲಿಟಿಯು ವೇಗವಾಗಿ ಮತ್ತು ಸುಲಭವಾಗಿ ಕಾರ್ಯನಿರ್ವಹಿಸುತ್ತದೆ. ಇಲ್ಲಿನ technology ಪ್ರತಿಯೊಂದು ಅಗತ್ಯವನ್ನು ಅರ್ಥ ಮಾಡಿಕೊಳ್ಳುತ್ತದೆ. antilia ಕೇವಲ ಸುಂದರವಾಗಿಯಷ್ಟೇ ಅಲ್ಲ, ಪರಿಸರ ಸ್ನೇಹಿ ಕೂಡ ಆಗಿದೆ. ಇದರ ಹ್ಯಾಂಗಿಂಗ್ ಗಾರ್ಡನ್ಸ್ ಮತ್ತು ಎನರ್ಜಿ ಎಫಿಷಿಯೆಂಟ್ ವ್ಯವಸ್ಥೆ ಈ ಮನೆಯನ್ನು ಹಸಿರು ಸ್ನೇಹಿಯನ್ನಾಗಿ ಮಾಡಿದೆ. Ambani ಈ ಮನೆಯನ್ನು ಪರಿಸರ ಸ್ನೇಹಿಯನ್ನಾಗಿ ಮಾಡಿಸಿದ್ದಾರೆ. ಜೊತೆಗೆ ಸೋಲಾರ್ ಪ್ಯಾನಲ್ಸ್ ಈ ಮನೆಯ ಒಂದು ಹಸಿರು ಕೇಂದ್ರವನ್ನಾಗಿ ಮಾಡುತ್ತದೆ. ಅಂದರೆ ಈ ಮನೆ ಪರಿಸರ ಸ್ನೇಹಿ ಕೂಡ ಹೌದು. ವಾಸ್ತವದಲ್ಲಿ antilia ನಾವು ಕಾಣುವ ಕನಸಿಗಿಂತಲೂ ಮುಂದೆ ಇರುವ ಮನೆ. ಭೂಕಂಪ ನಿರೋಧಕ ವಿನ್ಯಾಸದಿಂದ ಹೆಲಿಪ್ಯಾಡ್ಸ್ವರೆಗೂ, ಹ್ಯಾಂಗಿಂಗ್ ಗಾರ್ಡನ್ಸ್ನಿಂದ ಸ್ನೋ ರೂಮ್ವರೆಗೂ ಮತ್ತು ಶಾಪಿಂಗ್ ಮಾಲ್ನಿಂದ ಭವ್ಯ ಮಂದಿರದವರೆಗೂ ಇದು ಐಶ್ವರ್ಯ ಮತ್ತು ತಂತ್ರಜ್ಞಾನದ ಒಂದು ಉತ್ತಮ ಸಂಯೋಜನೆಯಾಗಿದೆ. Mukesh ambani ಮತ್ತು Neeta ambaniಯವರು ಇದನ್ನು ಕೇವಲ ತಮ್ಮ ಕುಟುಂಬದ ಮನೆ ಆಗಿಯಷ್ಟೇ ಅಲ್ಲ, ಭಾರತದ ಶಕ್ತಿ ಮತ್ತು ಸಾಂಸ್ಕೃತಿಕ ಸಂಕೇತವಾಗಿಯೂ ನಿರ್ಮಿಸಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಕೆಳಗಿನ ಕಮೆಂಟ್ನಲ್ಲಿ ತಿಳಿಸಿ ಈ ಮನೆಯಲ್ಲಿ ಯಾವ ಸೌಕರ್ಯ ಮತ್ತು technology ನಿಮಗೆ ತುಂಬ ಇಷ್ಟವಾಗಿತ್ತು ಎಂದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸರ್ವೇ ಜನೋ ಸುಖಿನೋ ಭವಂತು. ನಮಸ್ಕಾರ.